ಸ್ನೇಹಿತರೆ ನಮಸ್ಕಾರ. ಇವತ್ತು ಕರ್ನಾಟಕ ಟಿಪ್ಪು ಸಂಘರ್ಷಣ ಕಚೇರಿಯಲ್ಲಿ ಇವತ್ತು ನಾನು ಈ ಹೇಳಿಕೆಯನ್ನು ನೀಡ್ತಾ ಇದ್ದೇನೆ. ಇದೇ ರೀತಿ ನಮ್ಮ ಕೋಲಾರ ಮಾಜಿ ಸಂಸದರಾದಂಥ ಮುನ್ಸ್ವಾಮಿಯವರು ಹದಿನೈದು ದಿವಸಕ್ಕೆ ಒಂದು ಕಿತ್ತ, ಒಂದು ತಿಂಗಳಿಗೆ ಒಂದು ಕಿತ್ತ ಬಂದು ಇಬ್ಬರೇ ಇಲ್ಲಿ ಒಂದು ವಿಷದ ಬೀಜವನ್ನು ಹುಟ್ಟಾಕಿ ಹೋಗ್ತಾ ಇರ್ತಾರೆ. ಮೊನ್ನೆ ದಿವಸ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಆ ಸ್ಟೇಟ್ಮೆಂಟಲ್ಲಿ ವಕ್ಫ್ ಪ್ರಾಪರ್ಟಿ ಏನು ಆರುನೂರು ಎಕರೆ ರೈತರ ಜಮೀನು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಅಕ್ರಮ್ ಪಾಷಾ ಅವರು ವಕ್ಫ್ಗೆ ಬರೆದು ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದು ನನಗೆ ಮನಸ್ಸಿಗೆ ಒಂಥರ ಬೇಜಾರಾಗ್ತಾ ಇದೆ. ಮಾನ್ಯ ಜಿಲ್ಲಾಧಿಕಾರಿಗಳು ಇವತ್ತು ಒಂದು ಮುಸ್ಲಿಂ ಸಮುದಾಯಕ್ಕೆ ಸೇರಿದಂಥ ಅವ್ರ ಮೇಲೆ ಬಂದ್ಬಿಟ್ಟು ಪದೇ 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 ಜಿಲ್ಲಾಧಿಕಾರಿಗಳು ಜಿಲ್ಲಾಧಿಕಾರಿಗಳು ಅಕ್ರಮ್ ಪಾಷಾ ಮುಸ್ಲಿಂ ಹಿಂದೂಗಳ ಜಮೀನು ಮುಸಲ್ಮಾನ್ಗೆ ಮಾಡ್ತಾ ಇದ್ದಾರೆ, ಹಿಂದೂಗಳ ಜಮೀನು ಒಗ್ಬೋರ್ಡ್ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ನೀವು ಕೂಗಿ ಹೇಳ್ತಾ ಇದ್ದೀರಲ್ಲಪ್ಪ ಸ್ವಾಮಿ. ನಿಮ್ಮ ಅದೇ ರೀತಿಯಲ್ಲಿ ಹಿಂದೂಗಳಲ್ಲಿ ಏನನ ಒಂದು ಜಿಲ್ಲಾಧಿಕಾರಿ ಆಗ್ಬಿಟ್ರೆ ಮುಸಲ್ಮಾನರು ಜಮೀನೇನ ಹಿಂದೂಗಳಿಗೆ ಮಾಡ್ಕೊಟ್ಬಿಡ್ತಾರ? ಇದು ನ್ಯಾಯನ? ಹೇಳಬೇಕು ಅಂದರೆ ಮಾಜಿ ಸಂಸದರಾಗಿ ಒಂದು ಪ್ರಜ್ಞೆ ಇಡಬೇಕು, ನಿಮಗೆಲ್ಲ ಒಂದು ತೂಕ ಇರಬೇಕು ಮಾತಾಡೋದು, ಅಭಿವೃದ್ಧಿಗೆ ಮಾತಾಡಿ. ಅದೇ ರೀತಿ ನಿಮ್ಮದೇ ಒಂದು ಎಂ ಪಿ ಇದ್ದಾರೆ, ಎಂ ಪಿ ಮಲ್ಲೇಶ್ ಬಾಬು ಇದ್ದಾರೆ, ಅವ್ರು ಹಿಡ್ಕೊಳ್ರಿ, ಅಭಿವೃದ್ಧಿ ಕೆಲಸ ಮಾಡೋಕ್ಕೆ ನೋಡ್ರಿ ನೀವು. ಅದು ಬಿಟ್ಬಿಟ್ಟು ಆತ ನೀವು ಮಾತಾಡೋಕ್ಕೆ ಅವಕಾಶ ಕೊಡೋದಿಲ್ಲ. ನೀವೇ ಬಂದು ಎಂ ಪಿ ಹಂಗೆ ಮಾತಾಡಿದ್ರೆ ನೀವು ಮಾಜಿ ಆಗಿದ್ದೀರ ಸ್ವಾಮಿ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಏನೋ ತಲೆಗೆಲೆ ಕೆಟ್ಟಿದೆಯಾ ನಿಮಗೆ? ತಲೆಗೆ ಕೆಟ್ಟಿದ್ರೆ ಹೇಳ್ರಿ, ನಮ್ಮ ಕರ್ನಾಟಕ ಟಿಪ್ಪು ಸಂಘರ್ಷಣ ವತಿಯಿಂದ ಇವತ್ತು ನಾವು ಖರ್ಚು ಹಾಕ್ಕೊಂಡು ನಿಮಗೆ ನಿಮ್ಮ ಸರ್ಟಿಫಿಕೇಟ್ಗೆ ಸೇರಿಸ್ತೀವಿ. ಅರ್ಥ ಮಾಡ್ಕೋಬೇಕು ಫಸ್ಟು. ಬರೇ ಜಿಲ್ಲಾಧಿಕಾರಿ, ಜಿಲ್ಲಾಧಿಕಾರಿಗೆ ಮೂವತ್ತೈದು ವರ್ಷ ಇದೆ ರೀ ಸರ್ವಿಸ್ ಅವ್ರಿಗೆ, ಅವ್ರು ಎಲ್ಲೋದ್ರು ಜಿಲ್ಲಾಧಿಕಾರಿನೇ. ಅಕ್ರಮ್ ಪಾಷಾ ಅಕ್ರಮ್ ಪಾಷಾನೇ. ನಿಮಗೆ ಅದೇ ರೀತಿ ಕೋಲಾರ ಬಿಟ್ಟು ಬೇರೆ ಕಡೆ ಹೋಗ್ಬಿಟ್ಟು ಒಂದು ಸಂಸದರಾಗಿ ನೋಡೋಣ, ದಮ್ಮಿದೆಯಾ ನಿಮಗೆ? ಏನೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ನಿಮಗೆ ಹಕ್ಕು ಕೊಟ್ಟಿದ್ದಾನೆ, ಹಕ್ಕು ಕೊಟ್ಟಿದ್ದಕ್ಕೆ ಇವತ್ತು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ದಲಿತರು ಜಾಸ್ತಿ ಇದ್ದೀರಿ ಅಂತ ಬಿಟ್ಟು ನಿಮಗೆ ಅವಕಾಶ ಸಿಕ್ಕಿದೆ ಆಕಸ್ಮಿಕ. ಅದನ್ನು ಏನೋ ನೀವು ಬಂದ್ಬಿಟ್ಟು ನಿಂತ್ಕೊಂಡು ಏನೋ ಒಂದು ಉದ್ಧಾರ ಮಾಡಿದಂತ ನಿಮಗೆ ಓಟ್ ಹಾಕಿಲ್ಲ, ಯಾರೋ ಚಮಚಗಳೆಲ್ಲ ಸೇರಿ ನಿಮಗೆ ಓಟ್ ಹಾಕಿದ್ದು. ಓಟ್ ಹಾಕಿದ್ದಕ್ಕೆ ಸಂಸದರಾಗಿದ್ದೀರಿ, ಇರಲಿ, ದೇವರ ಆಶೀರ್ವಾದ ಆಶೀರ್ವಾದ ಮಾಡೋದ ಇರಲಿ. ಚಾಯವಾಲ ಪ್ರಧಾನಮಂತ್ರಿ ಆಗ್ತಾನೆ ಅಂದರೆ ಒಂದು ಯಾರೋ ಒಬ್ರು ಬಿಟ್ಟು ಒಂದು ಸಂಸದರಾಗಿ ಏನು ತಪ್ಪೇನಿಲ್ಲ, ಆಗಿ ಡೆವಲಪ್ಮೆಂಟ್ ಮಾಡಿ. ಬರೇ ಕೋಲಾರ ಕೆರೆ ಏನೋ ಡಿ ಸಿ ಏನು ಮಾಡಿಬಿಟ್ರು, ಅಕ್ರಮ್ ಪಾಷ ಮಾಡಿಬಿಟ್ರು, ಅಕ್ರಮ್ ಪಾಷ ಮಾಡಿಬಿಟ್ರು ಅಂದರೆ ಯಾವ ಅವಧಿಯಲ್ಲಿ ಆಗಿದ್ದು, ಯಾರು ಮಾಡಿದ್ದು? ನೀವೇ ತಾನೇ ಅದಕ್ಕೆಲ್ಲ ಜವಾಬ್ದಾರಿ ಯಾರು? ಡಿ ಸಿನ ನೀವಾ? ಅಲ್ಲ, ಮುಸಲ್ಮಾನ್ ಜಮೀನು, ಮುಸಲ್ಮಾನರು ಎಲ್ಲ ಜಮೀನು ಮಾಡಿಬಿಡ್ತಾ ಇದ್ದಾರೆ, ಒಗ್ಬಡ್ಗೆ ಮಾಡಿಬಿಡ್ತಾ ಇದ್ದಾರೆ ಅಂದ್ಬಿಟ್ಟು ಹೇಳ್ತಾ ಇದ್ರಲ್ಲ, ನಿಮ್ಗೇನು ತಲೆಗೆಲೆ ಕೆಟ್ಟಿದ್ಯಾ? ಏನು ಅರ್ಥ ಅದಕ್ಕೆ? ಮುಂದಿನ ಅಂತ ಮಾತುಗಳು ಹೇಳೋದು ಬಿಟ್ಬಿಟ್ಟು ಇದೇ ರೀತಿ ಇವಾಗ ನನ್ನ ಇವಾಗ ಇವಾಗ ಜಸ್ಟ್ ವಿಷಯ ಗೊತ್ತಾಯಿತು ಕುಮಾರಸ್ವಾಮಿ ಅವ್ರು ಬರ್ತಾ ಇದಾರೆ ಅಂತ. ನೀವು ಬರ್ರಿ ಸ್ವಾಮಿ, ಬಂದ್ಬಿಟ್ಟು ಕುಮಾರಸ್ವಾಮಿ ಜೊತೆ ಬಿಟ್ಟು ಆ ಬಿಮಲ್ದು ಎಲ್ಲಿ ಬಗೆಹರಿಸಿ. ಅವತ್ತು ಹೇಳ್ತಾ ಇದ್ರಲ್ಲ, ನಾನು ಬಿಮಲ್ ಅವ್ರಿಗೆ ಏನೋ ಓಪನ್ ಮಾಡ್ತೀನಿ, ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಓಪನ್ ಮಾಡ್ಬಿಡ್ತೀನಿ ಅಂತ, ಮಾಡ್ರಿ ಬಂದ್ಬಿಟ್ಟು. ಇವಾಗ ನಾವು ಜೊತೆ ಸಾಥ್ ಕೊಡ್ತೀವಿ, ಬರ್ರಿ.
ಇದೇ ಹೇಳಿಕೆ ಕೊಡ್ತಾ ಇದ್ರೆ ನಿಮಗೆ ಒಂದು ಸುಮೋಟೋ ಕೇಸ್ ಹಾಕ್ಬಿಟ್ಟು ನಿಮಗೆ ಒಳಗೆ ಹಾಕುವಾಗುತ್ತೆ. ಇವಾಗ ಹೇಳಿದ್ದೀನಿ ನಾನು, ಜಾಸ್ತಿ ಆಯಿತು. ಪದೇ ಪದೇ ನಿಮ್ಗೇನು ಕೆಲಸ ಇಲ್ಲೇನೋ, ಹದಿನೈದು ದಿವಸಕ್ಕೆ ಒಂದ್ಕಿಂತ ಬರೋದು, ಇಲ್ಲಿ ಒಂದು ಬೀಜ ಇಟ್ಟೋದು, ಏನೋ ಬಿ ಜೆ ಪಿಯವರು ಆರ್ ಎಸ್ ಎನ್ ಕಾಸು ಗೀಸು ಕೊಡ್ತಾರೇನ್ರಿ ನಿಮ್ಗೆ? ಹೋಗ್ಲಿ, ಏನೋ ಕೊಡ್ತಾದ್ರೆ ಹಣ ಕೊಟ್ಟು ಕಳಿಸ್ತಾ ಇದ್ದೀರಾ? ಬರೇ ಬಂದ್ಬಿಟ್ಟು ಇಲ್ಲಿ ಬೆಂಕಿಗೆ ಬಿಟ್ಟು ಅಂತ ಹೋಗ್ರಿ, ಅಲ್ಲಿ ಕಾಡುಗಳಲ್ಲಿ ಹೋಗ್ಬಿಟ್ಟು ಕೆಲಸ ಮಾಡ್ರಿ, ಕಾರ್ಪೊರೇಟ್ ಕೆಲಸ ನೋಡ್ರಿ, ಅದೇ ಲಾಯಕ್ ನಿಮ್ಗೆ. ಇವಾಗ ಇವಾಗ ಸಂಸದರು ಈ ಜೀವನದಲ್ಲಿ ಆಗೋದಿಲ್ಲ, ಅದು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಈ ಜೀವನದಲ್ಲಿ ಸಂಸದರು ಆಗೋಲ್ಲ. ಕೋಲಾರ ಜಿಲ್ಲೆಯಲ್ಲಿ ಏನು ಆಗೋಲ್ಲ, ಒಂದು ಕೌನ್ಸಿಲರ್ ಆಗೋಲ್ಲ. ನೀವು ಗ್ಯಾಪ್ ಮಾಡ್ಕೊಳ್ಳಿ, ಕೋಲಾರ ಕೌನ್ಸಿಲರ್ ನಿಂತ್ಕೊಳ್ರಿ, ಕೌನ್ಸಿಲರ್ ಗೆಲ್ಲೋಕೆ ಆಗೋಲ್ಲ. ಆದ್ದರಿಂದ ದಯವಿಟ್ಟು ಒಂದು ಮಾತು ಹೇಳ್ತಾ ಇದ್ದೀನಿ, ದಯವಿಟ್ಟು ವಕ್ಫುದು ಏನಿದೆ ಕಾನೂನು ಏನಿದೆ ಅದು ಮಾಡಿರಿ, ನಾವು ಬೇಡ ಅಂತ ಹೇಳೋಕೆ ಹೋಗಲ್ಲ. ಹಾಗಾದ್ರೆ ಮಾತ್ರ ರೈತರದ್ದು ಜಮೀನು ಏನೋ ವಕ್ಫಲ್ಲಿ ಬಂದಿದ್ರೆ ಚೆಕ್ ಮಾಡಿರಿ ಡಾಕ್ಯುಮೆಂಟು, ಕಾನೂನು ಇಲ್ವಾ, ಕೋರ್ಟ್ ಇಲ್ವಾ? ಜಿಲ್ಲಾಧಿಕಾರಿ ಹೋಗಿ ಕೇಳ್ರಿ ಮುಂದೆ, ಏನು ರೀ ಅಕ್ರಮ್ ಪಾಷಾ ಅವರೇ ನಿಮ್ಮ ನೇತೃತ್ವದಲ್ಲಿ ಹಿಂಗಾಗಿದೆ ಅಂತ ಕೇಳ್ರಿ, ಅವ್ರು ಉತ್ತರ ಕೊಡ್ತಾರೆ. ಬರೀ ಹುಚ್ಚರ ಹೋಗ್ಬಿಟ್ಟು ಹೋಗ್ಬಿಟ್ಟು ಅಲ್ಲಿ ನಮೂದನೆ ಮಾಡ್ಬಿಡೋಕೆ ಪಾಣಿಗಳಿಲ್ಲ. ನಮ್ಮದು ಜಮೀನಿದೆ, ಸುಮಾರು ಜಮೀನಿದೆ ನಮ್ಮ ಮಾರ್ಜಿನಹಳ್ಳಿಯಲ್ಲಿ, ಅದೇನು ವಕ್ಫ್ ಬರ್ಬಿಡ್ತಾ ಇದೆಯಾ? ನಮ್ಮ ಮಾರ್ಜಿನಹಳ್ಳಿ ಸುಮಾರು ಜನ ನಮ್ಮ ದಲಿತ ಬಾಂಧವರು ಸುಮಾರು ಜನ ಜಮೀನು ಮಾಡ್ಕೊಂಡಿದ್ದಾರಪ್ಪ, ಅವ್ರಿಗೇನು ಎಲ್ಲ ನಮೂದನೆ ಆಗ್ಬಿಟ್ಟಿದ್ಯಾ? ಹೋಗ್ಬೇಡಂತ. ನಾವೇ ಖುದ್ದಾಗಿ ಕೊಟ್ಟಿದ್ದೀವಿ, ಒಂದು ಎಕರೆ ಆರು ಗುಂಟೆ ಜಮೀನು, ನಮ್ಮ ಸ್ವಂತ ಜಮೀನು ದಲಿತರಿಗೆ ಮಶಾಂಡಿ ಕೊಟ್ಟಿದ್ದೀವಿ. ಹೋಗಿ ಕೇಳ್ರಿ ಅಲ್ಲಿ ಹೋಗ್ಬಿಟ್ಟು, ನೀವು ಏನು ಕೊಟ್ಟಿದ್ದೀರಾ, ನಿಮ್ಮ ಸಮುದಾಯಕ್ಕೆ ಏನು ಮಾಡಿದ್ದೀರಾ ಹೇಳ್ರಿ. ನೀವು ಏನಾರು ಮಾಡಿದರೆ ಹೇಳಬೇಕು, ನಾವು ಮಾಡ್ಕೊಳ್ತಾ ಇದ್ದೀವಿ, ಹೇಳ್ಕೊಳ್ತಾ ಇದ್ವಿ. ಅದೇ ರೀತಿ ನಮ್ಮ ಕೋಲಾರದಲ್ಲಿ ಹಿಂದೂ ಮುಸ್ಲಿಂ ಒಂದಾಗಬೇಕಂತ ಹೇಳ್ಬಿಟ್ಟು ಗಣೇಶನ ದೇವಸ್ಥಾನ ನಮ್ಮ ಸಂಘ ವತಿಯಿಂದ ನಾವು ಒಂದು ಗಿಫ್ಟ್ ಕೊಡುಗೆ ಕೊಟ್ಟಿದ್ದೀವಿ ನಮ್ಮ ಹಿಂದೂ ಬಾಂಧವಗಳಿಗೆ. ನಾನು ಪೂಜೆ ಮಾಡಕ್ಕೆ ಹೋಗ್ತೀನಿ, ನೀವು ನಮಾಜ್ ಮಾಡೋಕೆ ಬರ್ರಿ, ಟೋಪಿ ಹಾಕೊಂಡು ನಮಾಜ್ ಮಾಡೋಕೆ ಬರಬೇಕು. ನೀವು ಯಾವ ದೇವಸ್ಥಾನ ಕರೀತೀರಿ ಆ ದೇವಸ್ಥಾನ ನಾನು ಪೂಜೆ ಮಾಡೋಕೆ ಬರ್ತೀನಿ, ಚಾಲೆಂಜ್ ಅದು. ಅದು ಸ್ವೀಕಾರ ಮಾಡಬೇಕು, ಉತ್ತರ ಕೊಡಬೇಕು ನೀವು. ಇಲ್ಲ ಅಂದರೆ ನಿಮ್ಗೆ ಎಲ್ಲಿ ಇವಾಗ ನೆಕ್ಸ್ಟ್ ಬಂದರೆ ನಾನು ಅಲ್ಲಿಗೆ ಬರ್ತೀನಿ, ನಿಮ್ಮ ಕಚೇರಿಗೆ ಬರ್ಬಿಟ್ಟು ನಿಮ್ಗೆ ಮಾತಾಡ್ತೀನಿ. ಇವಾಗ ಹೇಳ್ತಾ ಇದ್ದೀನಿ, ನೀವು ಯಾವ ದೇವಸ್ಥಾನ ಕರೀತೀರೋ ಆ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡೋಕ್ಕೆ ರೆಡಿ. ನಾನು ಯಾವ ದೇವಸ್ಥಾನಕ್ಕೆ ಹೇಳ್ತೀನಿ, ಮಸೀದ್ಗೆ ಹೇಳ್ತೀನಿ, ಆ ಮಸೀದ್ಗೆ ಟೋಪಿ ಹಾಕೊಂಡು ಬಂದು ನಮಾಜ್ ಮಾಡಬೇಕು, ಚಾಲೆಂಜ್ ಅದು. ಅದೇ ರೀತಿ ನಮ್ಮ ಕೋಲಾರ ಮಾಜಿ ಸಂಸದರಿಗೆ ಮುನ್ಸಾಮಣ್ಣಿಗೆ ಒಂದು ವೈಯಕ್ತಿಕವಾಗಿ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರು ನಾವು ಚೆನ್ನಾಗಿದ್ವಿ, ಇಲ್ಲ ಅಂತೇಳಿ ಹೇಳ್ತಾ ಇಲ್ಲ, ನಮಗೂ ಸಂಸದರಾಗಿದ್ರು ಅವರು, ಅವ್ರ ಮೇಲೆ ವೈಯಕ್ತಿಕ ನಾವು ಹೇಳ್ತಾ ಇಲ್ಲ. ಬಟ್ ಅವ್ರ ಹೇಳಿಕೆ ಏನು ಕೊಡ್ತಾ ಇದೆ, ನಮ್ಮ ಕೋಲಾರಲ್ಲಿ ಶಾಂತಿ ಭಂಗ ಆಗೋಕ್ಕೆ ಈ ಥರ ಅವ್ರು ಕೆಲಸ ಮಾಡ್ತಾರಲ್ಲ, ಈ ಥರ ಹೇಳಿಕೆ ಕೊಡ್ತಾರ, ಅದಕ್ಕೆ ನಾವು ಈ ಥರ ಅವ್ರಿಗೆ ಹೇಳಿಕೆ ಕೊಡಬೇಕಾಗುತ್ತೆ. ನಿಮ್ಮ ಹಬ್ಬಗಳಿಗೆ ನಮ್ಮ ಕರೀ ನಾವು ಬರ್ತೀವಿ, ನಮ್ಮ ಹಬ್ಬಗಳಿಗೆ ನಾವು ಕರಿ ನಾವು ಕರಿತೀವಿ, ನೀವು ಬರ್ರಿ. ನಮ್ಮ ಮನೇಲಿ ದೇವ್ರು ಕೊಡೋಂಗೆ ಸ್ವೀಟ್ ತಿನ್ನಿರಿ, ನೀವು ಸ್ವೀಟ್ ಕೊಡ್ರಿ, ನಾವು ತಿಂತೀವಿ. ಈ ಥರ ಮುಂದಿನ ದಿನಗಳಲ್ಲಿ ಅಂತ ಕೆಲಸ ಮಾಡೋದು ಬಿಟ್ಬಿಟ್ಟು ನಮ್ಮ ಮಾಜಿ ಸಂಸದರು ನಮ್ಮ ಮುನ್ಸ್ವಾಮಿ ಅಣ್ಣವರು ದಯವಿಟ್ಟು ಈ ಮಾತುಗಳು ಬಿಟ್ಟು ಬರ್ರಿ, ನಾವು ನೀವೆಲ್ಲ ಸೇರಿ ಕೋಲಾರ ಅಭಿವೃದ್ಧಿ ಮಾಡೋಣ. ಕೋಲಾರಲ್ಲಿ ಏನೇನು ಕೆಲಸಗಳು ನಡೀತಾ ಇದೆ, ಕಳ್ತನಗಳು ನಡೀತಾ ಇದೆ, ಗಾಂಜಾಗಳು ನಡೀತಾ ಇದೆ, ಎಲ್ಲ ಸುಮಾರಿದೆ, ಇಲ್ಲ ಅಂತಿಲ್ಲ. ಜಮೀನುಗಳು ಬೇರೆ ಜಮೀನು ಗೌರ್ಮೆಂಟ್ ಜಮೀನೆಲ್ಲ ಹಡಪ್ ಮಾಡ್ಕೊಂಡು ತಿಂತಾ ಇದ್ದಾರೆ. ಬರ್ರಿ, ನಾವೆಲ್ಲ ಬಿಡಿಸೋಣ, ಎಲ್ಲ ಸೇರಿ ಬಿಡಿಸೋಣ. ದಯವಿಟ್ಟು ನಮ್ಮ ಮುನ್ಸ್ವಾಮಿ ಅಣ್ಣವ್ರಿಗೆ ಒಂದು ಕಿವಿ ಮಾತು ಹೇಳ್ತಾ ಇದ್ದೀನಿ, ನಿಮಗೆ ವೈಯಕ್ತಿಕವಾಗಿ ನಾವು ಚೆನ್ನಾಗೇ ಇದ್ದೀವಿ, ಇಲ್ಲ ಅಂತಲೂ ಹೇಳ್ತಾ ಇಲ್ಲ. ಬಟ್ಟು ನೀವು ಹೇಳಿಕೆ ಏನು ನೀಡ್ತಾ ಇದ್ದೀರಾ, ಆ ಹೇಳಿಕೆಯಿಂದ ಸಮಾಜದಲ್ಲಿ ಕೆಟ್ಟ ಒಂದು ಇದು ಹೋಗ್ತಾ ಇದೆ.
ಒಂದು ತಪ್ಪು ಸಂದೇಶವನ್ನು ಹೋಗ್ತಾ ಇದೆ. ಆದ್ದರಿಂದ ಜಾತಿ ಜಾತಿ ಬಗ್ಗೆ ಈ ಬರೋದು, ನೀವು ಹೇಳಿಕೆ ಕೊಡೋದು, ಹೇಳಿಕೆಯಿಂದ ಬೇರೆ ಧರ್ಮ ಧರ್ಮದಲ್ಲಿ ಯುದ್ಧ ಆಗೋದು ಅದು ಬೇಡ. ದಯವಿಟ್ಟು ಈ ಮುಂದಿನ ದಿನಗಳಲ್ಲಿ ಅಂತ ಹೇಳಿಕೆ ಕೊಡೋದು ಬಿಟ್ಟು ಬರ್ರಿ, ನಾವೆಲ್ಲ ಅಭಿವೃದ್ಧಿಗೆ ಕೆಲಸ ಮಾಡೋಣ. B J P, Congress, J D S ಅಂತ ನಮ್ಗೆ ಯಾವುದು ಬೇಕಾಗಿಲ್ಲ. ದಯವಿಟ್ಟು ನೀವೆಲ್ಲ ಒಂದಾಗಬೇಕು. ನಮ್ಮ ಭಾರತ ದೇಶಕ್ಕೆ ನಾವು ಶಕ್ತಿ ತುಂಬಬೇಕು. ಭಾರತ ದೇಶ ನಂಬರ್ ಒನ್ ಆಗಬೇಕು, ಸೂಪರ್ ಪವರ್ ಆಗಬೇಕಂತದ್ದು ನಮ್ಮ ಉದ್ದೇಶ.